ಎಸ್, ಏನು chikkamagaluru ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಡಿಸಿಗೆ ಚಾಕು ಹಿರಿಯಲು ಯತ್ನ ಕೂಡ ನಡೆದಿರುವಂತದ್ದು. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಎಸ್, ಏನು KSRTC ಡಿಸಿಗೆ ಚಾಕು ಸಿಬ್ಬಂದಿ ಈ ರೀತಿಯಾಗಿ chikkamagaluru ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ನಡೆದಿರೋ ಘಟನೆ ಕೂಡ ಇದಾಗಿದೆ. ಇನ್ನು ಹಾಜರಾತಿ ಸರಿ ಇಲ್ಲ ಎಂದು ಕೌನ್ಸಿಲಿಂಗ್ ಮಾಡಿಸಿದ್ದಕ್ಕೆ ಈ ರೀತಿಯಾಗಿ ಕೃತ್ಯವನ್ನ ಎಸಗಿರುವಂತದ್ದು ಸಿಬ್ಬಂದಿ. ಇನ್ನು ಕುಟುಂಬವನ್ನ ಕರೆಸಿ ಕೌನ್ಸಿಲಿಂಗ್ ಮಾಡಿ ವರ್ಗಾವಣೆ ಮಾಡಿದ್ದ ಡಿಸಿ ಈ ಕೋಪಕ್ಕಾಗಿ ಈಗ ಸಿಬ್ಬಂದಿ ಡಿಸಿಗೆ ಚಾಕು ಇರಿಯಲು ಯತ್ನವನ್ನ ಮಾಡಿದ್ದಾರೆ. ಇನ್ನು ದಾಳಿಯನ್ನ ನಡೆಸಿ ಪರಾರಿಯಾಗಿರುವಂತಹ ಜೂನಿಯರ್ ಅಸಿಸ್ಟೆಂಟ್ ರಿತೇಶ್, ಈಗ ರಿತೇಶ್ಗೆ ಎಲ್ಲಾ ಕಡೆಯಿಂದ ಹುಡುಕಾಟ ಕೂಡ ಪ್ರಾರಂಭ ಆಗಿರುವಂತದ್ದು. ಇನ್ನು ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ KSRTC ಡಿಸಿ ಆಗಿರುವಂತಹ ಜಗದೀಶ್ ಕುಮಾರ್ ಅವರು. ಈ ರೀತಿಯಾಗಿ ಏನು chikkamagaluru ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈ ರೀತಿಯಾಗಿ chikkamagaluru ಸರ್ಕಾರಿ ಬಸ್ ನಿಲ್ದಾಣದಲ್ಲಿ KSRTC ಡಿಸಿಗೆ ಚಾಕು ಇರಿಯಲು ಯತ್ನವನ್ನ ಮಾಡಿರುವಂತದ್ದು. ಯಾಕೆ ಈ ರೀತಿಯಾಗಿ ಚಾಕುವನ್ನ ಇರ್ತಿದ್ದಾರೆ, ಯಾಕೆ ಯತ್ನವನ್ನ ಮಾಡಿದ್ದಾರೆ ಅನ್ನೋದು ನೋಡಿದ್ರೆ ಒಂದು ಸಿಲ್ಲಿ ರೀಸನ್ ಅಂತಾನೆ ಹೇಳಬಹುದು. ಏನ್ ಮಾಡಿದ್ದಾರೆ ಡಿಸಿ ಅವರು? ಕೌನ್ಸಿಲಿಂಗ್ ಅನ್ನ ಮಾಡಿಸಿದ್ದಾರೆ. ಕೌನ್ಸಿಲಿಂಗ್ ಮಾಡಿಸಿದ್ದಕ್ಕೆ ಈ ರೀತಿ ಕೃತ್ಯವನ್ನ ಮಾಡಿದ್ದಾರೆ. ಹಾಜರಾತಿ ಸರಿ ಇಲ್ಲ ಅಂತ ಕೌನ್ಸಿಲಿಂಗ್ ಮಾಡಿರುವಂತದ್ದು. ಇನ್ನು ಕೌನ್ಸಿಲಿಂಗ್ ಮಾಡಿಸಿದ್ದಕ್ಕೆ ಈ ರೀತಿಯಾಗಿ ಕೃತ್ಯವನ್ನ ಮಾಡಿರುವಂತದ್ದು. ಏನು ಅವ್ರು ಏನ್ ಹೇಳ್ತಾರೆ, ಹಾಜರಾತಿ ಸರಿ ಇಲ್ಲ ಎಂದು ಕುಟುಂಬವನ್ನ ಕರೆಸಿ ಕೌನ್ಸಿಲಿಂಗ್ ಮಾಡಿಸಿದ್ದಕ್ಕೆ ಇದೀಗ KSRTC ಸಿಬ್ಬಂದಿಯಿಂದಲೇ ಡಿಸಿಗೆ ಚಾಕು ಇರಿಯಲು ಯತ್ನಿಸಿದಂತಹ ಘಟನೆ chikkamagaluru ಸರ್ಕಾರಿ ಬಸ್ ನಿಲ್ದಾಣದ ಒಳಗೆ ನಡೆದಿರುವಂತದ್ದು. ಇನ್ನು ಇತ್ತ ಜೂನಿಯರ್ ಅಸಿಸ್ಟೆಂಟ್ ರಿತೇಶ್ ಹಾಜರಾತಿ ಸರಿ ಇಲ್ಲ ಎಂದು ಕುಟುಂಬವನ್ನ ಕರೆಸಿ ಕೌನ್ಸಿಲಿಂಗ್ ಮಾಡಿ ಇನ್ನು ಮನೆಯವರ ಮನವಿ ಮೇರೆಗೆ ಚಿಕ್ಕಮಗಳೂರಿನಿಂದ ಬೇಲೂರಿಗೆ ವರ್ಗಾವಣೆ ಕೂಡ ಮಾಡಿಸಿರ್ತಾರೆ. ಇದರಿಂದ ರೊಚ್ಚಿಗೆದ್ದಂತ ರಿತೇಶ್ ಇದೀಗ ಚಾಕುವಿನಿಂದ ಡಿಸಿ ಮೇಲೆ ದಾಳಿಗೆ ಯತ್ನಿಸಿದ್ದು, ಸದ್ಯ ಕೈ ಅಡ್ಡ ಕೊಟ್ಟಿದ್ರಿಂದ ಅನಾಹುತದಿಂದ ಪಾರಾಗಿದ್ದಾರೆ. ಇನ್ನು ಚಾಕುವಿನಿಂದ ಹಲ್ಲೆ ನಡೆಸಿದ ಬಳಿಕ ಇದೀಗ ರಿತೇಶ್ ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ, ನಾಪತ್ತೆಯಾಗಿದ್ದಾನೆ. ಇನ್ನು ಈ ಸಂಬಂಧ ಈಗ ಸದ್ಯಕ್ಕೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ರಿತೇಶ್ಗೆ ಈಗ ಏನು ಪೊಲೀಸರು ಬಲೆಯನ್ನ ಕೂಡ ಬೀಸಿರುವಂತದ್ದು. ಎಲ್ಲೆಲ್ಲೂ ಯಾವ್ದಕ್ಕೂ ಚಾಕುವನ್ನ ಇರ್ತಾರೆ, ಕೊಲೆಯನ್ನ ಮಾಡ್ತಾರೆ, ಅದೆಲ್ಲವೂ ಕೂಡ ಈಗ ಒಂದ್ ರೀತಿ ಕ್ಯಾಶುವಲ್ ಥಿಂಗ್ಸ್ ಅನ್ನೋಂಗ ಆಗ್ಬಿಟ್ಟಿದೆ. ಅಲ್ಲಿ ಯಾರೋ ಒಂದ್ ಕೊಟ್ಟಿಲ್ಲ ಅಂತ ಚಾಕುವಿಂದ ಎರಿಯುವಂಥದ್ದು, ಅಥವಾ ನನ್ನ ಹೆಂಡತಿ ಕರೆಕ್ಟ್ ಆಗಿ ಅಡ್ಗೆ ಮಾಡಿಲ್ಲ ಅಂತ ಕೊಲೆ ಮಾಡುವಂಥದ್ದು, ಇದೇ ರೀತಿಯಾಗಿ ಚಿಕ್ಕ ಪುಟ್ಟ ವಿಷಯಗಳು ಕೂಡ ಕೊಲೆಯನ್ನ ಮಾಡುವಂಥದ್ದು, ಚಾಕುವನ್ನ ಎರಿಯುವಂಥದ್ದು, ಈ ರೀತಿಯಾಗಿ ಕೃತ್ಯಗಳನ್ನ ನಾವು ಡೈಲಿ ಕೂಡ ನೋಡ್ತಿರ್ತೀವಿ. ಇದೇ ರೀತಿಯಲ್ಲಿ ಅವನು ಹಾಜರಾತಿ ಸರಿ ಇರ್ಲಿಲ್ಲ ಅಂತ ಕೌನ್ಸಿಲಿಂಗ್ ಮಾಡಿದ್ದಾರೆ, ಕುಟುಂಬವನ್ನ ಕರೆಸಿ ಕೌನ್ಸಿಲಿಂಗ್ ಅನ್ನ ಮಾಡ್ತಿರುವಂತದ್ದು. ಇನ್ನು ಈ ತರ ಮಾಡ್ಸಿದ್ರಲ್ಲ ಅನ್ನೋ ಒಂದು ಕೋಪಕ್ಕೆ ರೊಚ್ಚಿಗೆದ್ದಂತ ಜೂನಿಯರ್ ಅಸಿಸ್ಟೆಂಟ್ ರಿತೇಶ್ ಈ ರೀತಿಯಾಗಿ ಚಾಕುವಿನಿಂದ ಇರಿಯಲು ಯತ್ನ ಕೂಡ ಮಾಡಿದ್ದಾನೆ. ಅದೃಷ್ಟಾವತ್ ಅಂತ ಹೇಳಿದ್ರೆ ಈಗ ಕೈ ಅಡ್ಡವನ್ನ ಕೊಟ್ಟಿದ್ದಾರೆ ಚಾಕುವಿನಿಂದ ಇರಿಯಕ್ಕೆ ಪ್ರಯತ್ನವನ್ನ ಪಟ್ಟಾಗ. ಸೊ ಇದರಿಂದ ಹೇಟ್ ಆಗಿರುವಂತದ್ದು ಇನ್ನು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಅವರೇ ಏನು KSRTC DC ಕೂಡ ಆಗಿರೋತಾರೆ. ಈಗ ಸದ್ಯ ಪ್ರಾಣಾಪಾಯದಿಂದ ಕೂಡ ಪಾರಾಗಿರುವಂತದ್ದು.
ಅಲ್ರಿ, ಒಂದಂತೂ ನಿಜ, ಲೈಫು ಇವತ್ತೇ ಎಂಡ್ ಆಗೋದಿತ್ತು ಅಂತ ಇಟ್ಕೊಳ್ಳಿ, ತಪ್ಸಕ್ಕಾಗತ್ತೇನ್ರಿ? ಆಗತ್ತಾ? ಅಥವಾ ಲೈಫ್ ಇನ್ನೂ ಇದ್ದೇ ಇದೆ ಅಂದ್ರೆ ಯಾರಾದ್ರೂ ಬೇರೆ ಮಾತಾಡಿ.
ಆಮೇಲೆ ಇನ್ನ ಎಷ್ಟು ವರ್ಷ ನೆನಪಂತೀವಿ. ಈಗ ಮಕ್ಕಳಿಗೆ ಜವಾಬ್ದಾರಿ.
ಏನು ಹಾಜರಾತಿ ಸರಿ ಇಲ್ಲ ಎಂದು ಕುಟುಂಬವನ್ನ ಕರೆಸಿ ಕೌನ್ಸಿಲಿಂಗ್ ಮಾಡಿಸೋದಕ್ಕೆ ಇದೀಗ KSRTC ಸಿಬ್ಬಂದಿಯಿಂದಲೇ ಡಿಸಿಗೆ ಚಾಕು ಇರಿಯಲು ಯತ್ನ ನಡೆದಿರುವಂತಹ ಘಟನೆ chikkamagaluru ಸರ್ಕಾರಿ ಬಸ್ ನಿಲ್ದಾಣದ ಒಳಗೆ ನಡೆದಿರುವಂತದ್ದು. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ರಾಜೇಶ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ರಾಜೇಶ್, ಏನಿದು ಘಟನೆ? ಚಿಕ್ಕ ಪುಟ್ಟ ವಿಷಯಕ್ಕೆ ಕೊಲೆ ಮಾಡೋದು, ಈ ರೀತಿ ಚಾಕು ಇರೋದು ಕಾಮನ್ ತರ ಆಗ್ಬಿಟ್ಟಿದೆ. ಇದೇ ಒಂದು ರೀತಿಯಲ್ಲಿ ಈಗ ಏನು KSRTC ಸಿಬ್ಬಂದಿಯಿಂದಲೇ ಡಿಸಿಗೆ ಚಾಕು ಇರಿಯಲು ಯತ್ನ ಕೂಡ ಮಾಡಿರುವಂತದ್ದು, ಅದೃಷ್ಟಾವತ್ತು ಈಗ ಪಾರ ಆಗಿದ್ದಾರೆ. ಯಾವ ರೀತಿಯಾಗಿ ನಡೆದಿರೋ ಘಟನೆ ಇದಾಗಿದೆ ರಾಜೇಶ್, ಏನೆಲ್ಲ ಇದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್?
ರಂಜಿತಾ, ಇದು KSRTC DC Jagadish ಮೇಲೆ ರಿತೇಶ್ ಎಂಬುವನು ಸುಮಾರು 10 ವರ್ಷದಿಂದ ಅಲ್ಲಿ ಸಿಬ್ಬಂದಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಕೆಲಸ ನಿರ್ವಹಿಸ್ತಾ ಇರ್ತಾನೆ.
ಓಕೆ.
ಮದ್ಯಪಾನ ಮಾಡೋದು ತುಂಬಾ ಅಭ್ಯಾಸ ಇದೆ. ಕರ್ತವ್ಯಕ್ಕೆ ಸರಿಯಾಗಿ ಬರ್ದಲೆ ಜಗದೀಶ್ ಅವರು ತಮ್ಮ ಕುಟುಂಬ ಕರೆಸಿ ಕೌನ್ಸಿಲಿಂಗ್ ಮಾಡಿ ವಾರ್ನಿಂಗ್ ಮಾಡಿ ಕಳಿಸಿರ್ತಾರೆ.
ಓಕೆ.
ನಿನ್ನೆ ದಿನ ಏಕಾಏಕಿ DC ಮೇಲೆ ಈತ ಹಲ್ಲೆ ಮಾಡಿರ್ತಾನೆ. DC Jagadish ಅವರು chikkamagaluru bus ನಿಲ್ದಾಣಕ್ಕೆ ವಿಸಿಟಿಗೆ ಅಂತ ಬಂದಿರ್ತಾರೆ. ಎಲ್ಲಾ ಸಿಬ್ಬಂದಿಗಳನ್ನ ವಿಚಾರಣೆ ಮಾಡಿ ತಾವು ನಿಂತಿರ್ಬೇಕಾದ್ರೆ ಈತ ಏಕಾಏಕಿ ಅವ್ರನ್ನ ಗುರಾಯಿಸ್ಕೊಂಡು, ಅಂದ್ರೆ ಅವ್ರನ್ನೇ ನೋಡ್ಕೊಂಡು ಏಕಾಏಕಿ ಹಲ್ಲೆ ಮಾಡಿರ್ತಾನೆ. ಇವರು ಸಡನ್ ಆಗಿ ಅವರು ಹಲ್ಲೆ ಮಾಡ್ಬೇಕಾದ್ರೆ ಎಡಗೈನ ಇಟ್ಟಿದ ತಕ್ಷಣ ದೊಡ್ಡ ಅನಾಹುತದಿಂದ ತಪ್ಪಿಸ್ಕೊಂಡಿದ್ದಾರೆ ಜಗದೀಶ್ ಅವರು.
ಓಕೆ.
ಆತರ ಕೇವಲ 2 ಬೆರಳಿಗೆ ಮಾತ್ರ ಗಾಯ ಆಗಿದೆ. ಸದ್ಯಕ್ಕೆ ಜಗದೀಶ್ ಅವರು chikkamagaluru ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಡಿದ್ದಾರೆ.
ರಾಜೇಶ್, ಈಗ ರಿತೇಶ್ ಏನಿದ್ದಾರೆ ಅವರು ಎಲ್ಲಿ ಹೋಗಿದ್ದಾರೆ, ಎಲ್ಲಿ ನಾಪತ್ತೆಯಾಗಿದ್ದಾರೆ ಅನ್ನೋ ಮಾಹಿತಿ ಏನಾದ್ರೂ ಇದೆಯಾ?
ಇಲ್ಲ ರಂಜಿತಾ ಅವ್ರೆ, ಇದು ಏನಾಗಿದೆ ಅಂದ್ರೆ ಈ ಘಟನೆ ಸಂಭವಿಸಿದ ಕೆಲವೇ ಕ್ಷಣದಲ್ಲಿ ಈತ ಪರಾರಿಯಾಗಿದ್ದಾನೆ.
ಓಕೆ.
ಅಲ್ಲೇ chikkamagaluru ನಗರ ಪೊಲೀಸ್ ಠಾಣೆಯಲ್ಲಿ ಇದ್ರ ಬಗ್ಗೆ ದೂರು ದಾಖಲಾಗಿ ತಕ್ಷಣ ಸ್ಥಳಕ್ಕೆ ಪೊಲೀಸರು ಬಂದು ವರದಿ ಮಾಡ್ಕೊಂಡು ಅಥವಾ ಅವರು ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ ಮೇಡಮ್.
ಓಕೆ ಓಕೆ
ಸ್ಟಾರ್ಟ್ ಮಾಡಿದ್ದಾರೆ. ಇವನ್ನ ಹುಡುಕ್ತಿದ್ದಾರೆ, ಇವನು ನಾಪತ್ತೆ ಆಗಿದ್ದಾನೆ ರಿತೇಶ್.
ಇನ್ನು ಕೂಡ ಗೊತ್ತಾಗಿಲ್ಲ ಎಲ್ಲಿದ್ದಾರೆ ಅಂತ. ಇನ್ನು ರಾಜೇಶ್, ಈಗ ನಿನ್ನೆ ಘಟನೆ ನಡಿಬೇಕಿದ್ರೆ ಏನು ಡಿಸಿ ಸುತ್ತಮುತ್ತ ಯಾರು ಕೂಡ ಇರ್ಲಿಲ್ವಾ? ಅಂದ್ರೆ ಜನ ಇರ್ಲಿಲ್ವಾ? ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರೆ ಬಹಳಷ್ಟು ಜನ ಅಲ್ಲಿ ಇರ್ತಾರೆ. ಸೊ ಆ ಜನದ ಮಧ್ಯೆನೂ ಕೂಡ ಯಾವ ರೀತಿಯಾಗಿ ಘಟನೆ ನಡೆದಿರುವಂತದ್ದು?
ರಂಜಿತಾ, ಇದಕ್ಕೆ ಮೇನ್ ಆಗಿ ಅಂದ್ರೆ ಇದು ಅದು ಇವರು ಕೌಂಟರ್ ಇರುತ್ತಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಕೌಂಟ್ರು, ಆ ಮುಂಭಾಗದಲ್ಲಿ ಖಾಸಗಿಯವರು ತುಂಬಾ ಕಮ್ಮಿ.
ಓಕೆ.
ಅಲ್ಲಿ ನಡೆದಿರೋ ಘಟನೆ ಇದು. ಡಿಸಿ ಅವ್ರು ಕೂತಿರ್ತಾರಲ್ಲ ಆ ಚೇಂಬರ್ ಹತ್ರ ನಡೆದಿರೋದು ಇದು. ಅಲ್ಲಿ ನಿಂತಿರ್ಬೇಕಾದ್ರೆ ಡಿಸಿ ಅವರು ಈತ ಏಕಾಏಕಿ ಹಲ್ಲೆ ಮಾಡಿದ್ದಾನೆ ಅವ್ರ ಮೇಲೆ.
ರಿತೇಶ್ ಒಬ್ರೇ ಮಾಡಿರುವಂತದ್ದು, ಯಾರು ಬೇರೆ ಇರ್ಲಿಲ್ಲ ಅವ್ರ ಜೊತೆ?
ಇಲ್ಲ ಇಲ್ಲ, ಅವ್ರೊಬ್ರೇ ಮಾಡಿರೋದು.
ಎಸ್ ಎಸ್ ರಾಜೇಶ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಸಿಬ್ಬಂದಿಯಿಂದಲೇ ಡಿಸಿಗೆ ಚಾಕು ಇರಲು ಯತ್ನ ಮಾಡಿರುವಂತದ್ದು. ಆ ವರದಿಗಾರರು ಕೂಡ ಹೇಳ್ತಾ ಇದ್ರು ಯಾವ ರೀತಿಯಾಗಿ ಅಲ್ಲಿ ಆಗಿದೆ ಅಂತ. ಈ ವ್ಯಕ್ತಿ ರಿತೇಶ್ ಅನ್ನೋ ವ್ಯಕ್ತಿ ಏನಿದ್ದಾನೆ, ಈಗ ಚಾಕು ಇರಲು ಯತ್ನ ಮಾಡಿದ ವ್ಯಕ್ತಿ ಕೂಡ ಅವನಾಗಿರುವಂತದ್ದು. ಕುಡಿಯೋ ಚಟ ಕೂಡ ಹೊಂದಿರ್ತಾನೆ, ಇದರಿಂದ ಕೆಲಸಕ್ಕೆ ಸರಿಯಾಗಿ ಬರ್ತಿರೋದಿಲ್ಲ. ಕೆಲಸಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ, ಡಿಸಿ ಅವರು ಕುಟುಂಬವನ್ನ ಕರೆಸ್ತಾರೆ. ಕುಟುಂಬವನ್ನ ಕರೆಸಿ ಕೌನ್ಸೆಲಿಂಗ್ ಕೂಡ ಮಾಡ್ತಿರ್ತಾರೆ, ಬಹಳಷ್ಟು ಬಾರಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರ್ತಾರೆ. ಆದ್ರೆ ಅದನ್ನೇ ತಪ್ಪಾಗಿ ತಿಳ್ಕೊಂಡಿದ್ದಂತ ರಿತೇಶ್ ರೊಚ್ಚಿಗೆದ್ದಿದ್ದಾನೆ. ನನ್ನ ಮೇಲೆ ಕೌನ್ಸಿಲಿಂಗ್ ಮಾಡ್ತಾರಲ್ಲ, ನನ್ನ ಮೇಲೆ ದೂರನ್ನ ಕೊಡ್ತಾರಲ್ಲ, ಈ ರೀತಿಯಾಗಿ ಒಂದು ಸೇಡು ಉಟ್ಕೊಂಡಿರುವಂತದ್ದು. ಸೊ ಈ ಸೇಡು ಇಷ್ಟರ ಮಟ್ಟಿಗೆ ಕರೆದುಕೊಂಡು ಹೋಗಿರುವಂತದ್ದು. ನಿನ್ನೆ ಏನು ಆ ಬಸ್ chikkamagaluru ನಿಲ್ದಾಣ ಒಳಗಡೆ ಬರ್ತಾರೆ, ಬಂದ ನಂತರ ಏನು ಜೂನಿಯರ್ ಅಸಿಸ್ಟೆಂಟ್ ರಿತೇಶ್ ಅವ್ರಿಗೆ ಚಾಕುವಿನಿಂದ ಇರಿಯಲು ಯತ್ನ ಕೂಡ ಮಾಡಿರ್ತಾನೆ. ಅದೃಷ್ಟಾವತ್ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ಡಿಸಿ ಅವರವರ ಕೈಯನ್ನ ಕೂಡ ಕೊಟ್ಟಿರುವಂತದ್ದು. ಇದರಿಂದ ಎರಡು ಬೆರಳಿಗೆ ಏಟಾಗಿದೆ. ಸೊ ಯಾವುದೇ ಒಂದು ಪ್ರಾಣಾಪಾಯ ಈಗ ಸಂಭವಿಸಿಲ್ಲ. ಇನ್ನು ಏನು ರಿತೇಶ್ ಈಗ ನಾಪತ್ತೆ ಆಗಿದ್ದಾನೆ, ಜಾಗದಿಂದ ಕಾಲ್ ಕಿತ್ತಿದ್ದಾನೆ. ಸೊ ಈಗ ಪೊಲೀಸರು ಅವನಿಗೆ ಬಲೆಯನ್ನ ಕೂಡ ಬೀಸಿರುವಂತದ್ದು. ನೋಡೋಣ ಯಾವಾಗ ರಿತೇಶ್ ಸಿಗ್ತಾರೆ, ಏನೆಲ್ಲ ಒಳ ಮನ್ಸು ವೈಮನಸ್ಸು ಇತ್ತು ಅಲ್ಲಿ, ಯಾಕೆ ಈ ರೀತಿಯಾಗಿ ರಿತೇಶ್ ಏಕಾಏಕಿ ಡಿಸಿ ಅವ್ರಿಗೆ ಚಾಕು ಇರಿಯಲು ಮುಂದಾಗಿದ್ದ, ಇದನ್ನೆಲ್ಲವನ್ನು ಕೂಡ ರಿತೇಶ್ನ ಹಿಡಿದ ಮೇಲೆ ಪೊಲೀಸರು ತನಿಖೆಯನ್ನ ಮಾಡಿದ ಮೇಲೆ ತಿಳಿಬೇಕಾಗಿದೆ.
ಅಂತ ಇಟ್ಕೊಳ್ಳಿ, ಕರ್ಸಕ್ಕಾಗತ್ತೇನ್ರಿ?
ಇಲ್ಲಿ ಬರ್ಬೇಕಾದ್ರೆ ನಾನು ನನ್ನ ಎಲ್ಲಾ ಸಿಬ್ಬಂದಿಗಳನ್ನೂ ಮಾತಾಡ್ಸ್ಕೊಂಡು ಹಾಗೆ ಕ್ಯಾಶ್ ಎಲ್ಲ ಇಳಿದು ಒಂದ್ ರೌಂಡ್ ಬಸ್ ಸ್ಟ್ಯಾಂಡ್ ವಿಸಿಟ್ ಮಾಡಿ ಆ ನಂತರ ಹೊರಡತಕ್ಕಂಥದ್ದು ಅಭ್ಯಾಸ. ಹಾಗೆ ನಾವು ಮಾಡ್ಕೊಂಡ್ ಬಂದೆ. ಇನ್ನು ರಿತೇಶ್ ಅಂತಕ್ಕಂಥವ್ನು ಅಲ್ಲಿ ನಿಂತಿದ್ದ, ಬಹಳ ಗಂಭೀರವಾಗಿ ನಿಂತಿದ್ದ. ಇವ್ರಿಗೆ ಅವನು ಕೂಡ ಕ್ಯಾಶುವಲ್ ಆಗಿ ಮಾತಾಡಿಸ್ತೀನಿ. ಅವ್ನು ಗಂಭೀರವಾಗಿ ನಿಂತಿದ್ ನೋಡಿ ಮೋಸ್ಟ್ಲಿ ಅವ್ನಿಗೆ ಅಭ್ಯಾಸ ಇದೆ, ಸ್ವಲ್ಪ ಡ್ರಿಂಕ್ಸ್ ಮಾಡೋ ಅಭ್ಯಾಸ ಇರ್ಬೋದು, ಏನೋ ಹಾಕೊಂಡು ನಿಂತ್ಬಿಟ್ಟು ಅವನೇ ಯಾಕೋ ಅಂದ್ಬಿಟ್ಟು ನನ್ನಷ್ಟಕ್ಕೆ ನಾನು ಕೆಳಗಿಳಿದೆ. ಇಳಿದ ನಂತರದಲ್ಲಿ ಯೂಶಲಿ ನಾನು ಸುರೇಶ್ ನಾಯ್ಕ್ಗೆ ರೆಗ್ಯುಲರ್ ಆಗಿ ಮಾತಾಡಿಸ್ತಾ ಇರ್ತೀನಿ. ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಅಲ್ವಾ, ಬಸ್ ಸ್ಟ್ಯಾಂಡ್ ಅಲ್ಲಿ ಜನ ಇದಾರ, ಯಾವ ಕಡೆ ಜನ ಇದಾರೆ, ಬಸ್ ಸಫಿಷಿಯಂಟ್ ಇದೆಯಾ, ಏನಾದ್ರು ರಾತ್ರಿ ಸರ್ವಿಸ್ಗಳು ಹೋಗ್ತಕ್ಕಂಥದ್ದು ಏನಾದ್ರು ಕಿರಿಕಿರಿ ಆಗುತ್ತೆ, ಈ ತರ ಒಂದು ಮಾತಾಡ್ಸೋದು ಅಭ್ಯಾಸ ನನ್ಗೆ. ಸೊ ಮಾತಾಡ್ಸೋ ಸಲುವಾಗಿ ಯೂಶಲಿ ನಾನು ಬರ್ಬೇಕಾದ್ರೆ ಇವ್ರು ಎದುರುಗಡೆ ನಿಂತಿರ್ತಿದ್ರು. ಇವತ್ತು ಕಾಣ್ಲಿಲ್ಲ. ಸುಮ್ಮನೆ ಹಾಗೆ ಒಂದ್ ರೌಂಡ್ ಹಾಕೋದ್ರಲ್ಲಿ ಇವನಿದ್ದವನು ನನ್ ಮುಂದೆ ಬರ್ಲಿಕ್ಕೆ ಶುರು ಮಾಡ್ದ. ಯಾಕೆ ನನ್ನ ಹತ್ರ ಬರ್ತಾ ಇದ್ದೀನಲ್ಲ ಅಂತ ಯೋಚನೆ ಮಾಡ್ದೆ. ಕೈ ಹಿಂದಕ್ಕೆ ಹಾಕಿ ಏನೋ ತೆಗ್ದಂಗೆ ಅನಿಸ್ತು. ತಕ್ಷಣ ಕಾಣ್ಲಿಲ್ಲ, ಏನು ಅಂತ ಗೊತ್ತಾಗಿಲ್ಲ. ಅಷ್ಟರಲ್ಲಿ ಬಂದು ಒಂದ್ಸಾರಿ ಬೀಸ್ದ. ಸೊ ಅದಕ್ಕೆ ನಾನು ಪ್ರೊಟೆಕ್ಟ್ ಮಾಡೋಕ್ಕೆ ಹೀಗೆ ಕೈ ಬೀಸಿದೆ. ಆವಾಗ ನನಗೆ ಇದು ಎರಡು ಕೈ
ಏನಿದು ಯಾವ್ದ್ರಲ್ಲಿ ಸರ್? ಆಮೇಲೆ
ಅದು ಚಾಕು. ಆ ನಂತರ ಏನಾಯ್ತು, ಮತ್ತೊಂದ್ಸರಿ ಬೀಸ್ದ. ಆವಾಗ ನಾನು ಎರಡು ಕೈನ ಪ್ರೊಟೆಕ್ಟ್ ಮಾಡ್ಕೊಂಡೆ. ನನ್ನ ಕೈ ಅವನ ಕೈಗೆ ತಾಕ್ತು. ಆವಾಗ ಏನಾಯ್ತು, ಅವನ ಕೈಲಿ ಇದ್ದಿದ್ದು ಕೆಳಗಡೆ ಬಿದ್ದೋಯ್ತು. ಏನು ಅಂತ ನೋಡಿದಾಗ ಅದು ಚಾಕು ಆಗಿದೆ.
ರಿತೇಶ್ ಯಾರು ಸರ್?
ಅವ್ನು ಜೂನಿಯರ್ ಅಸಿಸ್ಟೆಂಟ್ ಇದ್ದಾನೆ ನಮ್ಮಲ್ಲೇ, ಡಿಪಾರ್ಟ್ಮೆಂಟ್ ನಲ್ಲಿ ಎಂಪ್ಲಾಯ್ ಇದ್ದ.
ಇಲ್ಲಿ ನಿಮ್ಮ ಕಚೇರಿ. ಹಾಂ
ಅವನು ಹಾಜರಾತಿ ಚೆನ್ನಾಗಿರ್ಲಿಲ್ಲ.
ಹಾಂ
ಮೇಲಿನ ಮೇಲೆ ಅಬ್ಸೆಂಟ್ ಆಗೋದು, ಮೇಲಿನ ಮೇಲೆ ಕಂಪ್ಲೇಂಟ್ ಮಾಡೋದು, ಹಿರಿಯ ಅಧಿಕಾರಿಗಳ ಮೇಲೆ ಮಾಡ್ತಿದ್ದ.
ಹ್ಞೂ
ನಾನು ಅವನ್ನ ಕರೆಸಿದ್ದೆ ಫಸ್ಟ್. ನಾನು ಹೊಸದಾಗಿ ಬಂದಾಗ್ಲೇ ಅವನ್ನ ಕರೆಸಿ ಮಾತಾಡಿದೆ, ಯಾಕ್ರಪ್ಪ ನಿಮ್ಮ ಹಾಜರಾತಿ ಯಾಕೆ ಚೆನ್ನಾಗಿಲ್ಲ, ಏನು ನಿಮ್ ಸಮಸ್ಯೆ ಏನು ಅಂತೆಲ್ಲ ಕೇಳಿದ್ದೆ. ಆಮೇಲೆ ಒಂದ್ಸಾರಿ ಅವರ ಕುಟುಂಬನೂ ಕರೆಸಿದ್ದೆ, ಕೌನ್ಸಿಲಿಂಗ್ ಮಾಡಿದೆ.
ಹಾಂ
ಅವರು ಇಲ್ಲ ಸರ್, ಅವ್ರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ಇಲ್ಲಿ ಅವ್ರಿಗೆ ವರ್ಕ್ಶಾಪ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು, ಅವ್ನು ಎಲ್ಲಾರು ಬದಲಾವಣೆ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದೆ.
ಹಾಂ ಹಾಂ ಹಾಂ
ಆಯ್ತು ಮಾಡ್ಕೊಡ್ತೀನಿ ಅಂತ ಹೇಳಿ ಕಳ್ಸ್ಕೊಟ್ಟಿದ್ದೆ, ನೋಡೋಣ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಮುಂದೊಂದ್ಸರಿ ಅವನ್ಗೆ ಮತ್ತೊಂದ್ಸರಿ ಅವನ್ ಕೈನ ಅವನೇ ಕೊಯ್ಕೊಂಡಿದ್ದ.
ಹ್ಞೂ
ಅವರು ಮತ್ತೆ ಅವಾಗ ಅವರ ಸಿಸ್ಟರ್ ಮತ್ತೆ ಅವ್ರ ಚಿಕ್ಕಮ್ಮನ್ನ ಕರೆಸಿದೆ, ಯಾಕೆ ಏನಾಗಿದೆ ಇವ್ರಿಗೆ, ನೀವು ತಿಳುವಳಿಕೆ ಕೇಳಲ್ಲ, ಅವನು ನೋಡಲ್ಲ, ಅವನು ಗಮನಿಸೋದಿಲ್ಲ, ನೀವು ಅವನ್ನ ಬಿಟ್ಬಿಟ್ಟಿದ್ರಿ ಅಂತೇಳಿ ಮತ್ತೆ ಹೇಳಿದ್ರೆ ಅವರು ಇಲ್ಲ ಸರ್ ದಯವಿಟ್ಟು ಏನೋ ಒಂದ್ ಕಡೆ ನಾವು ಅವ್ನಿಗೆ ತಿಳುವಳಿಕೆ ಹೇಳ್ತೀವಿ, ಅವ್ನಿಗೆ ಬದಲಾವಣೆ ಮಾಡ್ಕೊಡಿ ಅಂತ ಕೇಳಿದ್ರು.
ಹ್ಞೂ
ಸರಿ ಎಲ್ಲಿಗೆ ಬೇಕು ಅಂತ ಕೇಳಿದೆ. ಬೇಲೂರು ಕೊಟ್ಬಿಡಿ ಅಂತ ಅವ್ರು ಒಪ್ಕೊಂಡ್ರು. ಸೊ ಬೇಲೂರು ಟ್ರಾನ್ಸ್ಫರ್ ಮಾಡ್ಕೊಂಡೆ. ಅವನಿಗೆ ಕರೆದು ತಿಳುವಳಿಕೆ ಹೇಳಿ, ನೋಡಪ್ಪ ತಂದೆ ಇಲ್ಲ ನಿನ್ಗೆ, ಅಕ್ಕನ ನಿನ್ ತಾಯಿ ಸ್ಥಾನದಲ್ಲಿ ನಿಂತಿದ್ದಾಳೆ, ಜೀವನ ಚೆನ್ನಾಗಿಟ್ಕೋ, ಖುಷಿಯಾಗಿರು ಅಂತೇಳಿ ಸಾಕಷ್ಟು ಅವನಿಗೆ ನಾನು ಫ್ರೆಂಡ್ಲಿ ಮಾತಾಡಿಸಿ ಕಳಿಸಿದ್ದೆ.
ಹ್ಞೂ ಹ್ಞೂ
ಆ ನಂತರ ಏನಾಯ್ತು ಅಂತ ಗೊತ್ತಿಲ್ಲ, ಈ ತರ ಆಗಿದೆ.
ಅಂದರೆ ಆತ ಡ್ಯೂಟಿ ಮಾಡ್ತಾ ಇದ್ದ, ಪ್ರೆಸೆಂಟ್ ಡ್ಯೂಟಿಲಿ ಇದ್ನ ಅಥವಾ ಸಸ್ಪೆಂಡ್?
ಇವಾಗಲೂ ಕೂಡ ಅವನ ಹಾಜರಾತಿ ಸರಿ ಇಲ್ಲ. ಇವಾಗಲೂ ನಿನ್ನೆ ಮೊನ್ನೆನೂ ಕೂಡ ಒಂದು ರಿಪೋರ್ಟ್ ಬಂದಿದೆ, ಅವ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ.
ಹಾಂ, ಅದೇ ದ್ವೇಷದ ಮೇಲೆ ಇದು ಮಾಡ್ತಿರ್ತಾರೆ.
ಅದು ಕೆಲಸ ರಿಪೋರ್ಟ್ ಕೊಟ್ಟಿರೋದು ಯಾರೋ, ಡಿಪೋ ಮ್ಯಾನೇಜರ್ ರಿಪೋರ್ಟ್ ಕೊಟ್ಟಿದ್ದಾರೆ, ಇವ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ.
ಹಾಂ.
ನನ್ನ ಮೇಲೆ ದ್ವೇಷ ಮಾಡೋದು ಏನಿದೆ ಅಂತ ನನ್ಗಂತೂ ಗೊತ್ತಾಗ್ತಿಲ್ಲ.